ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ, ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ. ಓ ಹೊಂಬಾಳೆ ಚೆಲುವೆ, ನಿನ್ನ ನಗುವಲ್ಲಿ ಸುರಿತಾವೆ ಮುತ್ತಿನ ಹರಳು. ಓ ನನ್ನಾಸೆ ಒಲವೇ, ನಿನ್ನ ಮಾತಲ್ಲಿ ಚೆಲ್ತಾವೆ ರತ್ನದ ಹರಳು. ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ. ನೀ ಬಯಸೋ ತೊಟ್ಟಿಲಿಗೆ ಬಿಳಿಗಿರಿಯ ಮರ ತಂದು, ಆ ಚನ್ನ ಪಟ್ಟಣದ ಕಲಕುರುಷವ ಕರೆಸಿ, ಶನಿವಾರದ ಪಟ್ಟಣದ ಶಿಲ್ಪಿಗಳ ಕರೆತಂದು, ಬೆಳ್ಳಿಯ ಗಂಟೆಗಳ ಅದರೊಳಗೆ ಜೋಡಿಸಿದೆ. ಆ ಕುಂಚಗಳ ತಂದು ಇಲ್ಲಿ ಬಣ ಬಿರಿಸಿ, ಆ ತಾರೆಗಳ ತಂದು ಇಲ್ಲಿ ಅಲಂಕರಿಸಿ, ಏನ್ರೀ ಸರಿನಾ ಆ ಸಿಂಹಾದ್ರಿ ಕುಲದ ಸೊಸೆ ನೀನು, ನಿನಗೇನು ಕಮ್ಮಿ ಹೇಳು. ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ, ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ. ಮಾವಿನಕಾಯ ತೋರಣವು ಮಾವ ತಂದೆ ಉಡುಗೊರೆಯು, ಬಯಕೆ ತೀರದೆ ಈಗ ಬಯಸಿದೆ ಬೇರೇನೋ. ಹುಣಸೆಕಾಯ ಸಿಪ್ಪೆ ತೆಗೆದು ಅದರೊಳಗೆ ಸ್ವಲ್ಪ ಉಪ್ಪು ಬೆರೆಸಿ, ಮಡಕೆಯಲ್ಲಿ ಸ್ವಲ್ಪ ನೆನೆಸಿ ತಿಂದರೆ ಬಯಕೆ ತೀರದ. ಓ ಬಾವ ನೀನ ಕೈಗೆ ಬಳೆ ತೊಡಿಸು, ಏ ಅಕ್ಕ ನನ್ನ ಮುಡಿಗೀಗ ಹೂವ ಮುಡಿಸು. ಏನ್ರೀ ಸರಿನಾ ಈ ಸಿಂಹಾದ್ರಿ ಕುಲದ ಸೊಸೆ ನಾನು, ನನಗೇನು ಕಮ್ಮಿ ಹೇಳು. ಯಜಮಾನಿ ಯಜಮಾನಿ ಪ್ರೀತಿ ಹೊತ್ತು ತರುವೇನಾ, ಯಜಮಾನಿ ಯಜಮಾನಿ ಪ್ರೀತಿ ಹೊತ್ತು ತರುವೇನಾ. ಓ ಹತ್ತೂರ ಸಿರಿ, ನನ್ನ ಪ್ರೀತಿಲಿ ಸುರಿತಾವೆ ಮುತ್ತಿನ ಹರಳು. ಓ ನನ್ನ ಆಸೆ ಒಲವೇ, ನನ್ನ ಎದೆಯಲ್ಲಿ ಚುಮ್ಮುತ್ತಿದೆ ರತ್ನದ ಹರಳು. ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ, ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಫೇವ್ರೇಟ್ ಇಟ್ಟು ಇಷ್ಟು ವಿಷ್ಣು ಸರ್ದೊಂದು ಬ್ಯೂಟಿಫುಲ್ ಆದಂಥ ಸಾಂಗು, ನನ್ನ ಫೇವ್ರೇಟ್ ಸಾಂಗ್ ಇದು. ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡೋದು ಮರಿಬೇಡಿ.